ಅಣ್ಣಾವ್ರೆ, ಈಗಾಗಲೇ ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂಥ ಸುಜಾತ ಮೇಡಮ್ 99.9% ನಾವು ಹೆಣ್ಮಕ್ಳು ಸ್ಟ್ರಾಂಗ್ ಇದ್ದೀವಿ. ಹಾಸನ ಜಿಲ್ಲೆ ಹೆಣ್ಮಕ್ಳವ್ರನ್ನ ಒದ್ದೋಡಿಸ್ತೀವಿ ಅಂದ್ರೆ ನಮ್ಮ ಕುಂದಗೋಳ ತಾಲೂಕೊಳಗೆ ಬಂದರೆ ನಮ್ಮ ಎಲ್ಲ ಹೆಣ್ಮಕ್ಳನ್ನ ಕಚ್ಚೆ ಹಾಕ್ಕೊಂಡು ಅಲ್ಲಿ ಕುಂದಗೋಳ ಕ್ರಾಸಿಗೆ ನಿಂತ್ಬಿಡ್ತಾರೆ. ರೇವಣ್ಣವರಾಗಲಿ ಬರಲಿ, ಕುಮಾರಸ್ವಾಮಿ ಅವರಾಗಲಿ ಬರಲಿ, ಏನಪ್ಪ ನಿನ್ನ ಮಗಂಗೆ ಇಂಥದ್ದೇ ಒಂದು ಒಳ್ಳೆ ಬುದ್ಧಿ ಕಲಿಸಿದ್ಯಾ, ಇಷ್ಟು ಜನ ಹೆಣ್ಮಕ್ಳನ್ನ ಹಾಳು ಮಾಡಿದ್ದಾನೆ ಅಂತಂದು ಹೇಳಿದರೆ ಹೆಂಗೆ ಅಂತಂದು ಕೇಳೋಕ್ಕೆ ಎಲ್ಲ ನನ್ನ ಅಕ್ಕ ತಂಗಿಯರು ಸ್ಟ್ರಾಂಗಾಗಿ ಅಲ್ಲಿ ನಿಲ್ತಾರೆ ಅಂತಂದು ಹೇಳಿ ನಿಮ್ಮ ಒಂದು Chirayu Kannada TV ಮೂಲಕ ನಿಮ್ಗೆ ತಿಳಿಸ್ತಾ ಇದ್ದೀನಿ ಅಣ್ಣ ನಾನು.
ಅವರ ಬೆಂಬಲ ಕೆಲವು ಕಡೆ ಬಹಳ ಉತ್ತುಂಗಕ್ಕೆ ಐತಿ. ಇಲ್ಲಿ ಏನು ಯಾವ ಥರ ವಾತಾವರಣ?
ಅಸೂಟಿಯವ್ರು ಗೆದ್ದೇ ಗೆಲ್ತಾರೆ. ಅಸೂಟಿಯವ್ರು ಕುಂದಗೋಳದಲ್ಲೇ ಅಲ್ಲ, ಅಸೂಟಿಯವರು ಕುಂದಗೋಳ, ಧಾರವಾಡ ರೂರಲ್, ಧಾರವಾಡ ಸಿಟಿ, ನವಲಗುಂದ, ನಮ್ಮ ಕಲಘಟಗಿ, ನಮ್ಮ 7 ವಿಧಾನಸಭಾ ಕ್ಷೇತ್ರ, ಶಿಗ್ಗಾಂವ್ ಎಲ್ಲ ಕ್ಷೇತ್ರದಲ್ಲೂ ಅಸೂಟಿಯವರೇ ಗೆದ್ದೇ ಗೆಲ್ತಾರೆ. ನಾವು ಹೆಣ್ಣು ಮಕ್ಕಳ ಓಟ್ ಹಾಕಿ ಗೆಲ್ಲಿಸ್ತೀವಿ ಅನ್ನೋ ಒಂದು ಭರವಸೆಯನ್ನು ನಮ್ಮ ಪ್ರತಿಯೊಬ್ಬ ಹೆಣ್ಮಕ್ಳು ಹೇಳ್ತಾರೆ. ನನ್ನ ಕಾಂಗ್ರೆಸ್ ಋಣ ತಿಂದಿದ್ದೀವಿ, ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ ಅನ್ನೋ ಒಂದು ಪ್ರತಿಯೊಬ್ಬ ಹೆಣ್ಮಕ್ಳು ಹೇಳ್ತಾರೆ. ವಿನೋದ್ ಅಸೂಟಿಯವ್ರು ಗೆದ್ದೇ ಗೆಲ್ತಾರೆ ಅನ್ನೋ ಒಂದು ಭರವಸೆ ಹೇಳ್ತೀನಿ ನಾನು.
ದಿಂಗಾಲೇಶ್ವರ ಶ್ರೀಗಳು ನಾಮಪತ್ರ ವಾಪಸ್ ತಗೊಂಡ್ಮೇಲೆ ಅಸೂಟಿ ಅವ್ರಿಗೆ ಪ್ಲಸ್ ಆಯ್ತಾ ಅಂತ?
ಖಂಡಿತ ಪ್ಲಸ್ ಆಗಿದೆ,
ಅಂದ್ರೆ ಮೊರಲಾಗಿ ಸಪೋರ್ಟ್ ಮಾಡ್ತಾ ಇದಾರೆ.
ಖಂಡಿತವಾಗಿ ಮಾಡ್ತಾರ ಅವರು.
ಅಂದ್ರೆ ಯಾಕಂದ್ರೆ ಈಗ ಅವ್ರ ಅಜೆಂಡಾ ಇದ್ದಿದ್ದು ಜೋಶಿ ಅವ್ರನ್ನ ಸೋಲ್ಸ್ಬೇಕು ಅನ್ನೋದೊಂದಿತ್ತು.
ಹೌದು ಹೌದು.
ಸೊ ನಿಮ್ಮ ಪಾಳ್ಯಕ್ಕೆ ಏನಾದ್ರು ಸೇರಿದಾರ ಅಂತ
ಯಾರು?
ದಿಂಗಾಲೇಶ್ವರ ಸ್ವಾಮಿಗಳು
ದಿಂಗಾಲೇಶ್ವರ ಶ್ರೀಗಳು
ದಿಂಗಾಲೇಶ್ವರ ಸ್ವಾಮಿಗಳು ಸಪೋರ್ಟ್ ಮಾಡ್ತಿದ್ದಾರೆ ನಮಗೆ.
ಮಾಡ್ತಾ ಇದ್ದಾರೆ.
ಅವರ ಆಶೀರ್ವಾದ ಇದ್ದೇ ಇದೆ, ಸ್ವಾಮಿಗಳ ಆಶೀರ್ವಾದ ಇದೆ.
ನವಲಗುಂದದಲ್ಲಿ ನಾಳೆ ಫಂಕ್ಷನ್ ಇದೆ ದಿಂಗಾಲೇಶ್ವರ ಸ್ವಾಮಿಗಳದ್ದು.
ಹಾಂ, ದಿಂಗಾಲೇಶ್ವರ ಸ್ವಾಮಿಗಳ ಫಂಕ್ಷನ್ ಕೂಡ ನವಲಗುಂದಲ್ಲಿ ಇಟ್ಕೊಂಡಿದ್ದಾರಂತ ನಮ್ಮನ್ನ ನವಲಗುಂದದ ಒಬ್ಬ ಅಣ್ಣ ಬಂದಿದ್ದಾರೆ, ಅವ್ರು ಕೂಡ ಹೇಳ್ತಾ ಇದ್ದಾರೆ ಇಲ್ಲಿ ನವಲಗುಂದದಲ್ಲಿ ದಿಂಗಾಲೇಶ್ವರ ಸ್ವಾಮಿಗಳದೇ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ ಅಂತಂದು ಹೇಳಿ.
ಈಗ ಮೊನ್ನೆ ತಾನೇ ಒಂದು ಜೋಶಿ ಅವರು ಪ್ರಚಾರ ಕಾರ್ಯಕ್ರಮಕ್ಕೆ ಹೋದಾಗೆ ಶಿಗ್ಗಾವಿ ತಾಲೂಕಲ್ಲಿ ಒಂದು ಹಳ್ಳಿಲಿ, ಸೊ ಅವರ ಒಂದು ಕಾರ್ಯಕರ್ತರೆ, ಬಿಜೆಪಿ ಕಾರ್ಯಕರ್ತರೆ ಅವ್ರನ್ನ ಅಪೋಸ್ ಮಾಡ್ತಾರೆ. ಕ್ವಶನ್ ಕೇಳ್ತಾರೆ, ಆ ಕ್ವಶನ್ಗೆ ಆನ್ಸರ್ ಹೇಳ್ದಾನೆ ಅವರ ಪ್ರಚಾರ ಭಾಷಣವನ್ನ ಮಾಡ್ತಾರೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತಾರೆ ಅಂದ್ರೆ ಆ ಊರಿಗೆ ನಾನು ಇಷ್ಟು ಅನುದಾನ ಕೊಟ್ಟಿದ್ದೀನಿ ಅಂತ ಸುಳ್ಳು ಸುಳ್ಳು ಹೇಳ್ತಿದಾರಂತೆ.
BJP ಹೇಳೋದು ಸುಳ್ಳು, ಪ್ರಹ್ಲಾದ್ ಜೋಶಿ ಅಣ್ಣ ಹೇಳೋದು ಸುಳ್ಳೆ, 100ಕ್ಕೆ 110 ಸುಳ್ಳೆ ಹೇಳ್ತಾರೆ. ಅವ್ರ ಬಾಯಲ್ಲೆಲ್ಲ ಬರೋದು ಸುಳ್ಳೆ. ಯಾವ ಕಾರ್ಯಕ್ರಮಗಳನ್ನು ಮಾಡಿಲ್ಲ, ಯಾವ ಅನುದಾನನೂ ನೆಟ್ಟೆ ಕೊಟ್ಟಿಲ್ಲ ಅವರು. ಯಾಕಂದರೆ ಕಾಂಗ್ರೆಸ್ ಅವ್ರು ಏನು ನುಡಿದಂಥ ನಡೆದಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ಸರ್ಕಾರ ನೇರವಾಗಿ ಹೇಳ್ತಾರೆ ನಾವು ಇಂಥ ಕೆಲಸ ಮಾಡಿದೀವಿ ಅಂತ. ಯಾಕಂದ್ರೆ ಅವರು ಪ್ರೆಸ್ ಮೀಟ್ ಮಾಡೋಕ್ಕಾಗಲಿ, ಒಂದು ರೋಡ್ ಶೋ ಮಾಡೋಕ್ಕಾಗಲಿ ಅವ್ರಿಗೆ ಯಾವುದೇ ರೀತಿಯಾದಂಥ ಧೈರ್ಯ ಇಲ್ಲ ಅವರಿಗೆ. ನಾನು ಸೋಲ್ತೀನಿ ಅನ್ನೋ ಒಂದು ಭಯ ಇದೆ. ಹಾಗಾಗಿ ಅವರು ಬಂದಂಥ ಜಾಗದಿಂದ ವಾಪಸ್ ಹೋಗ್ತಾರೆ. ಇನ್ನೊಂದು ನಿಮಗೆ ಹೇಳಬೇಕಂದ್ರೆ, ನಿನ್ನೆ ಹಂಚಿನಾಳದೊಳಗೆ ನಿನ್ನೆ 8 ಗಂಟೆಗೆ ಒಂದು ಕಾರ್ಯಕ್ರಮ ಮಾಡಿದ್ವಿ ನಾವು. ಸುಮಾರು 150ರಿಂದ 200 ಜನ ಹೆಣ್ಮಕ್ಳಿದ್ರು. ನಾವು ಹೋಗೋ ಮುಂಚೆ ಒಂದು BJP ಕಾರ್ಯಕ್ರಮ ಆಗಿತ್ತು. ಅವರು ಬಂದವರಿಗೆ ನನಗೆಲ್ಲ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರು ಅವ್ರಿಗೆ ನಿಲ್ಲಕ್ಕೆ ಕೊಟ್ಟಿಲ್ಲ, ವಾಪಸ್ ಹೋಗಿದ್ದಾರೆ. ಕ್ಯಾನ್ವಾಸ್ ಕೂಡ ಮಾಡಿಲ್ಲ ಅವರಲ್ಲಿ. ಎಲ್ಲ ಅಲ್ಲಿದ್ದ ಎಲ್ಲ ನನ್ನ ಎಲ್ಲ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರ ಕಳಿಸಿದ್ದಾರೆ. ನಾವು ಈ ವಾರ್ಡ್ನಲ್ಲಿ ವಿನೋದ್ ಅಸೂಟಿ ಅವರಿಗೆ ಓಟ್ ಹಾಕ್ತೀವಿ, ಇಲ್ಲಿ ನೀವು ಬರಂಗಿಲ್ಲ, ನೀವು ನಮಗೇನು ಮಾಡಿದ್ದೀರಾ ಅಂತ ಅಂದೇಳಿ ನಿನ್ನ ಹಂಚಿನಾಳ ಗ್ರಾಮದಲ್ಲಿ ವಾಪಸ್ ಕಳಿಸಿದ್ದಾರೆ ಅವರಿಗೆ.
ಧಾರವಾಡ ಕ್ಷೇತ್ರದಲ್ಲಿ ಮತ್ತು ಕುಂದಗೋಳ ಮತಕ್ಷೇತ್ರದಲ್ಲಿ ಘಟಾನುಘಟಿ ನಾಯಕರು ಅಂದರೆ JDS ಆಗಿರ್ಬೋದು ಮತ್ತು BJPಯಲ್ಲಿ ಆಗಿರ್ಬೋದು, ಅವರೆಲ್ಲ ಪಕ್ಷನ ತೊರೆದ್ಬಿಟ್ಟು ಕಾಂಗ್ರೆಸ್ಗೆ ಸೇರ್ಪಡೆಗೊಳ್ತಿದ್ದಾರೆ. ಇದ್ರ ಬಗ್ಗೆ ನೀವು ಏನು ಹೇಳ್ತೀರಿ?
ಸತ್ಯದ ಹಾದಿಯಲ್ಲಿ ಹೋಗ್ಬೇಕಂತಂದೇಳಿ ಎಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಜಾಯ್ನ್ ಆಗ್ತಾ ಇದ್ದಾರೆ.
ವಿನೋದ್ ಅಸೂಟಿ ಅವರಿಗೆ.